ಆವಾಜ್ ಹಾಕಿದ್ದಾರೆ. ಜೊತೆಗೆ ಪ್ರಭಾಕರ್ ಅವರು ತಿಂಗಳಿಗೆ 2 ಸಲ, ಎಷ್ಟು ಸಲ ನಾನು ಸಿಟ್ಟಾದರೂ ಇಲ್ಲ ಇಲ್ಲ ತಮ್ಮ ಸಲಗೆ ಅವರು ಬಂದು, ಅವರು ಇಡೀ ಟೀಮ್ಗೆ ಕರ್ಕೊಂಡು ಬಂದು ಬೆಂಗಳೂರಿಗೆ ನನಗೆ ಸುಮಾರು ಸಲ ಭೇಟಿ, ನಮ್ಮ ಡೈರೆಕ್ಟರ್ ಅವರಿಗೆ ಭೇಟಿ ಮಾಡ್ತಾರೆ, ನಮ್ಮ ಸೆಕ್ರೆಟರಿ ಅವರಿಗೆ ಭೇಟಿ ಮಾಡ್ತಾರೆ. ಒಂದ್ಸಲ ಬೆಲ್ಗಾಂನಲ್ಲಿ CM ಖುದ್ದು ನನಗೆ ಕಳಿಸಿದ್ರು, ಅವ್ರದ್ದು ಸಮಸ್ಯೆ ಏನಿದೆ ನೀವು ನೋಡ್ಕೊಳ್ರಿ ಅಂತ. ಮತ್ತೆ CMಗೆ ಭೇಟಿ ಮಾಡಿದ್ದಾರೆ 2 ಸಲ. ನಿಜವಾಗ್ಲೂ ತಮ್ಮ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ನಾನು ತುಂಬಾ ನಿಯರೆಸ್ಟ್ ನಿಮ್ ಜೊತೆಗೆ ಇದ್ದು ನೋಡಿದೆ. ನಾನು ಸುಮಾರು ಮನೆಯಲ್ಲಿ ಹೋಗಿದ್ದೇನೆ, ಟೀ ಕುಡ್ದೇನೆ, ಮತ್ತೆ ನಿಮ್ಮ ಜೀವನ, ನಿಮ್ಮ ಲೈಫ್ ಎಷ್ಟು ಕಷ್ಟದಿಂದ ತಾವು ಜೀವನ ಮಾಡ್ತೀರಿ ಅಂತ ನನಗೆ ಗೊತ್ತಿದೆ. ಹೀಗೆ ನಮ್ಮ MP Sagar Khandre ಅವರು ಹೇಳಿದರು, ಮತ್ತೆ ಮಂಜುನಾಥ್ ಅವರು ಹೇಳಿದರು, ಪ್ರಭಾಕರ್ ಅವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಮ್ಮ DME ಅವರು, ನಿಮ್ಮ ಡೈರೆಕ್ಟರ್ ಅವರು ಸ್ವಂತ ಬಂದು ನಿಮ್ದು ಏನೇನು ಸಮಸ್ಯೆ ಇದೆ ಅದು ತಿಳ್ಕೊಂಡು ಅಲ್ಲಿ ಮೀಟಿಂಗ್ ಮಾಡಿ ಎಷ್ಟು ಸಾಧ್ಯತೆ ಆಗ್ತದೆ ಅದು ಸಾಲ್ವ್ ಮಾಡಬೇಕಂತ ಅವರೇ ಬಂದಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಅರವಿಂದ್ ಅಲ್ಲಿ ಅವರು, ತಮ್ಮೆಲ್ಲರಿಗೂ ಗೊತ್ತೇ, ಅರವಿಂದ್ ಅಲ್ಲಿ ಅವರು ಇದ್ದಾರೆ. ಎಲ್ಲ ನಮ್ಮ ಮುನ್ಸಿಪಾಲಿಟಿ ಆಫೀಸರ್ಸ್ ಇದ್ದಾರೆ, ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಮತ್ತೆಲ್ಲ ಭಾಲ್ಕಿ, ಹುಮ್ನಾಬಾದ್ ಅವರ ನಮ್ಮ ಡಿಸ್ಟಿಕ್ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಆಫೀಸರ್ಸ್ ಎಲ್ಲರೂ ಬಂದಿದ್ದಾರೆ. ತಮ್ಮೆಲ್ಲರಿಗೆ ನಾನು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಈಗೊತ್ತೇ ಈ ಕಾರ್ಯಕ್ರಮ ಇದೆ, ಒಂದು ಒಳ್ಳೆ ಸುದ್ದಿ ಕೊಡ್ಬೇಕು ತಮ್ಮೆಲ್ಲರಿಗೆ ಅಂತ ಹೇಳಿ 2123 ಜನರಿಗೆ ಪರ್ಮಿಟ್ ಎಷ್ಟು ಬ್ಯಾಲೆನ್ಸ್ ಇತ್ತು ಎಲ್ಲ ಕ್ಲಿಯರೆನ್ಸ್ ಮಾಡಿ ಇವತ್ತು ಆದೇಶ ಮಾಡಿದ್ರು ಪೌರ ಕಾರ್ಮಿಕರ ಮೇಲೆ. ಈಗ ನೆಕ್ಸ್ಟ್ ಬ್ಯಾಲೆನ್ಸ್ ಏನಿದೆ ಅಂದ್ರು ತುಂಬಾ ಪ್ರೆಷರ್ ನನಗೆ ವಾಟರ್ ಮ್ಯಾನ್ದು ಇದೆ. ಸುಮಾರು ಕಡೆ 10, 20, 30 ವರ್ಷ ರಿಟೈರ್ಮೆಂಟ್ಗೆ ಆಗ್ಬಿಟ್ಟಿದ್ದಾರೆ ಅವರು ವಾಟರ್ ಮ್ಯಾನ್. ರಾತ್ರಿ ಹಗಲ ಯಾವ 24 ಅವರ್ ಅವರು ಸರ್ವಿಸ್ ಕೊಟ್ಟು, ಯಾಕಂದ್ರೆ ಕರೆಂಟ್ ಟೈಮಿಂಗ್ ಇರಲ್ಲ, ಪಬ್ಲಿಕ್ಗೆ ನೀರು ಕೊಡಬೇಕು.
ಅವ್ರದ್ದು ತುಂಬಾ ಸಮಸ್ಯೆ ಇದೆ. ಅವ್ರದ್ದು ಫೈಲ್ ನಾನು ಆಲ್ರೆಡಿ ನಾನು ಮತ್ತು ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಯಾವಾಗಲೂ ತೊಂದರೆ ಕೊಟ್ಟಿಲ್ಲ, ಯಾವಾಗಲೂ ಸಪೋರ್ಟ್ ಮಾಡಿ ರಿಕಮೆಂಡ್ ಮಾಡಿ ನಾವು ಮುಂದೆ ಕಳಿಸಿದೆವು. ಆದರೂ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮ್ಮ ಮಂಜುನಾಥ್ ಸರ್ ಅವ್ರಿಗೆ ಗೊತ್ತಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರು ಹೆಂಗಿದ್ದಾರೆ ಅವರು. ಹತ್ತತ್ತು ಸಲ ಕೊಯ್ರಿ ಹಾಕಿ ಮತ್ತೆ ಬೇರೆ ಬೇರೆ ರೀಸನ್ ಹಾಕಿ ಅವರು ಪೆಂಡಿಂಗ್ ಮಾಡಿ ಫೈಲ್ ರಿಟರ್ನ್ ಕಳಿಸಿದ್ದಾರೆ. ಮತ್ತೆ ಈಗ ಪ್ರಭಾಕರ್ ಮೊನ್ನೆ ನನಗೆ ತಿಳಿಸಿದ್ದಾರೆ ಈಗೋತೆ ಏನಂತ, ಇಲ್ಲ ಸರ್ ಮತ್ತೆ ಫೈನಾನ್ಸ್ ಸೆಕ್ರೆಟರಿ ಅತಿಕ್ ಹತ್ರ ಇದೆ ಅದು ಫೈಲ್, ನಾನು ಈಗೋತೆ ಅತಿಕ್ ಅವರಿಗೆ ಮಾತಾಡ್ತೇನೆ, ಅದು ಕ್ಲಿಯರ್ ಆದ್ರೂ ಮತ್ತೆ ಕ್ಯಾಬಿನೆಟ್ ಮುಖ್ಯಮಂತ್ರಿ ತರ ಹೋಗ್ತದೆ, ಇಲ್ಲ ಅಂದ್ರೂ ಒಂದು ಮೀಟಿಂಗ್ ನಿಮ್ಮ ಅಧ್ಯಕ್ಷರು ಮತ್ತು ನಿಮ್ಮ ಅಸೋಸಿಯೇಷನ್ ಅವ್ರ ಜೊತೆಗೆ ಮತ್ತು ಮಂಜುನಾಥ್ ಸರ್ ಜೊತೆಗೆ ಇದ್ದು ಡಿಪ್ಟಿ ಸಿಎಂ DK Shivakumar ಅವರಿಗೆ ಅವ್ರ ಜೊತೆಗೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆಗೆ ಒಂದು ಮೀಟಿಂಗ್ ಮಾಡಿ ನಾಲ್ಕೈದು ಅವರು ಹೇಳಿದ್ದಾರೆ. ನಾಲ್ಕೈದು ಅಂದ್ರೆ ಎರಡು ಮೂರು ಆದರೂ ಸಾಲ್ವ್ ಆದರೂ ಸಮಸ್ಯೆ ಅದು ನಿಮ್ಮೆಲ್ಲರಿಗೆ ಒಳ್ಳೇದು ಆಗ್ತದೆ ಅಂತ ನಾನು ಹೇಳ್ತೇನೆ. ನಿಜವಾಗ್ಲೂ ನೀವೇನು ಕೆಲಸ ಮಾಡ್ತೀರಿ, ನಿಮಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಕಡಿಮೆ ಇದೆ. ಈಗ ಹೇಳಿದ ಮನೆ ಆ ಕೆಲಸ ಯಾರು ಗೌರ್ಮೆಂಟ್ ಆದೇಶದಲ್ಲಿ ಇದೆ, ಇವು ರೋಸ್ಟರ್ ಪ್ರಕಾರ ಮಾಡಿ ಅಂತ. ಆದ್ರೂ ಸುಮಾರು ಸಲ ನಾವು ಕರೆದಿರೋ ಅಪ್ಲಿಕೇಶನ್ ಯಾರು ಹಾಕಿಲ್ಲ, ಹಾಕಿದ್ರು ಎರಡು ಮೂರು ಬಂದು ಮತ್ತು ಬೇರೆ ಬೇರೆ ರೀತಿಯಿಂದ ಅವ್ರು ಬೇರೆ ಬೇರೆ ಅದರಲ್ಲಿ ಜಾಯಿನ್ ಆಗ್ಬಿಡ್ತಾರೆ. ಅದ್ರ ಸಲಗೆ ಸುಮಾರು ಜನರಿಗೆ ಬೇರೆ ಬೇರೆ ಆಫೀಸರ್ಸ್ ಆಲ್ಸೋ ಯೂಸ್ ಮಾಡ್ತಾರೆ. ನಾವು ಹಿಂದಿನ ವರ್ಷ ಒಂದು ಆದೇಶ ಮಾಡಿಬಿಟ್ಟಿದ್ದೆವು, ಏನಂತ, ಪೌರ ಕಾರ್ಯಕರ್ತರವರು ಬೇರೆ ಯಾರ ಹತ್ರ ಹೋಗ್ಬಾರ್ದು, ಯಾವ ಆಫೀಸ್ನಲ್ಲಿ ಹೋಗ್ಬಾರ್ದು, ಯಾವ ಆಫೀಸ್ ಮನೆಯಲ್ಲೇ ಕೆಲಸ ಮಾಡಬಾರ್ದು ಅಂತ ಗೌರ್ಮೆಂಟ್ ಜಿಯೋನೇ ಇಶ್ಯೂ ಆಗಿದೆ ಆರ್ಡರ್ ಲಾಸ್ಟ್ ಇಯರ್. ಆದರೂ ಇಡೀ ಸ್ಟೇಟ್ನಲ್ಲಿ 10-20% ಸುಮಾರು ಆಫೀಸರ್ಸ್ ಅವ್ರವ್ರ ಮನೆಗೆ, ಗಾರ್ಡನ್ಗೆ, ಆ ಥರ ಬೇರೆ ಬೇರೆ ಕೆಲಸಕ್ಕೆ ತಗೊಂಡ್ಬಿಡ್ತಾರೆ. ನಮ್ಗೆ ಯಾಕಂದ್ರೆ ಹೋಗೋದ್ರು ಪರವಾಗಿಲ್ಲ, ಆದ್ರೂ ಮೊದಲೇ ನಮ್ಮ ಹತ್ರ ಶಾರ್ಟೇಜ್ ಇದೆ. ಮೊದಲೇ ಜನಸಂಖ್ಯೆ ಅದು 15 ವರ್ಷ ಹಿಂದಿಂದು ಜನಸಂಖ್ಯೆ ಮೇಲೆ ನಿಮ್ಗೆ ಎಲ್ಲ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಈಗ ಬೀದರ್ನಲ್ಲೇ ಮಿನಿಮಮ್ 200 ಬೇಕು.
200 ಜನ ಅಪಾಯಿಂಟ್ ಮಾಡ್ಬೇಕು ನಾವು. ಆದರೂ ಮೊನ್ನೆ ನಾವು 50-60 ಏನೋ ಅಪಾಯಿಂಟ್ಮೆಂಟ್ ಮಾಡಿದೆವು. ಮೋಸ್ಟ್ಲಿ ಇವತ್ತು ಬಂದಿದ್ದಾರೆ ಅಪಾಯಿಂಟ್. ಈಗ ಅವರಿಗೆ ಆರ್ಡರ್ ಕಾಪಿ ಕೊಡ್ತೇವೆ. ಇನ್ನ 100 ಮಿನಿಮಮ್, ಇನ್ನ 100 ಸೆಲೆಕ್ಷನ್ ಮಾಡ್ಬೇಕು ನಮಗೆ. ಈ ತರ ಸಮಸ್ಯೆ ಇದೆ. ಮತ್ತೆ ನಮ್ಮ MP ಅವರಿಗೆ, ಈಗ ಸಾಗರ್ ಖಂಡ್ರೆಗೆ ತಾವು ಎಲ್ಲರೂ ತುಂಬಾ ಆಶೀರ್ವಾದ ಮಾಡಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಬಡವರು ಎಲ್ಲ ಮಂದಿ ಸಪೋರ್ಟ್ ಮಾಡಿದ್ದಾರೆ. ನೀವಂತೂ 100% MP ಆಗಲಿಕ್ಕೆ ಅವರು ನೀವೆಲ್ಲರೂ ಕಾರಣ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ನಾನು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ನಮ್ಮ district incharge mister Eshwar Khandre ಅವರು ಬರಬೇಕಿತ್ತು ಇವತ್ತು, ಬೇರೆ ಪ್ರೋಗ್ರಾಮ್ ಮೊದಲೇ ಕೊಟ್ಬಿಟ್ಟಿದ್ರು, ಅಲ್ಲಿ ಹೋಗಿದ್ದಾರೆ. ಆದರೂ ಮೆಸೇಜ್ ಕೊಟ್ಟಿದ್ದಾರೆ, ಯಾವಾಗಲೂ ನಿಮ್ ಜೊತೆಗೆ ಇದ್ದಾರೆ ಅಂತ ಹೇಳಿ ಅಂತ ನನಗೆ ಹೇಳಿದ್ದಾರೆ. 100% ತಮ್ಮದು ಏನೇನು ಸಮಸ್ಯೆ ಇದೆ, ಸೆವೆಂತ್ ಪೇ ಆಲ್ರೆಡಿ ಆದೇಶ ಆಗಿದೆ, ಸೆವೆಂತ್ ಪೇ ಕಮಿಷನ್ ತಮ್ಮೆಲ್ಲರಿಗೆ. ಲಾಸ್ಟ್ ಟೈಮ್ ನಾವು ಎಲ್ಲರೂ ಕಲ್ತಿ ಕ್ಯಾಬಿನೆಟ್ ನಲ್ಲಿ ಮುಖ್ಯಮಂತ್ರಿಗೆ ಹೇಳಿ, ಮತ್ತೆ ನಿಮ್ಗೆ ಅರ್ಧ ಅರ್ಧ छुट्टी ಇತ್ತು, ಹಾಲಿಡೇ ಅರ್ಧ ಅರ್ಧ, ಈಗ ಒಂದ್ ದಿವಸ ಫುಲ್ ಮಾಡ್ಬಿಟ್ಟಿದ್ದು ನಿಮ್ಮೆಲ್ಲರಿಗೆ. ಒಂದ್ ದಿವಸ ನೀವು ಹಾಲಿಡೇ ತಗೋಬಹುದು. ಇನ್ನ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ 1000 ಜನಕ್ಕೆ JE ಇರ್ಬೋದು, FGR ಇರ್ಬೋದು, ಆ ತರ ಬಿಲ್ ಕಲೆಕ್ಟರ್ ಇರ್ಬೋದು, ಆ ಎಲ್ಲರಿಗೆ ಅಪಾಯಿಂಟ್ಮೆಂಟ್ ಆಗಿದೆ. ಸ್ವಲ್ಪ ಜನಕ್ಕೆ ಈಗ ಒಂದ್ 4 ದಿವಸದಲ್ಲಿ ಗೌರ್ಮೆಂಟ್ ಆದೇಶ ಸಿಗ್ತದೆ. ಸ್ವಲ್ಪ ಜನಗೆ ಏನೋ ಕೋರ್ಟ್ ನಲ್ಲಿ ಹೋಗಿದ್ದಾರೆ, ಅದರಿಂದ ಅರ್ಧ ಮಂದಿ ಹೆಲ್ಡಪ್ ಆಗಿದೆ. ಡಿಪಾರ್ಟ್ಮೆಂಟ್ ನಲ್ಲಿ ಎಲ್ಲ ತುಂಬಬೇಕಂತ ಮುಖ್ಯಮಂತ್ರಿ ಆದೇಶ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಎಲ್ಲ ಕಡೆ ತುಂಬಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದು. ಮತ್ತೆ ಸ್ವಚ್ಛ ಭಾರತ್ ಬಗ್ಗೆ ತಮ್ಗೆ ಗೊತ್ತಿದೆ. ಒಂದ್ ದಿವಸ ಮನೆ, एक दिन अगर घर क्लीन नहीं रहेगा तो छोटा सा परिवार रहता हूं, दो चार लोग रहते हैं। अगर एक दिन दो दिन वो घर क्लीन नहीं रहा तो घर का हालत क्या होता है तुमको हम सबको पता है, सभी को पता है घर का हालत क्या होता है। यहाँ तो हजारों लोग, लाखों लोग चलते हैं, कचरा फेंकते हैं, पूरा हर चीज, क्या चीज नहीं है, वेस्ट फेंकते हैं। और उसको, वो शहर को, वो गली को, वो रोड को तुम लोग 5 बजे रात में उठ के, 6 बजे रात में उठ के वो पूरा क्लीन करके एक पूरे सिटी को एक स्वच्छ, एक अच्छा, खूबसूरत।